ಏನ ಗಾಡಿ ಇನ್ನ ಮೇಲೆ ಹೊಡಿಬೇಡ, ಪೆಟ್ರೋಲ್ ಭಾಳ ಹೊಕ್ಕೈತ್ ನೋಡು.
It's okay.
ಮತ್ ನೀ ಹೊಡಿ ಕಡ್ದಿ ಇಂಜನ್ ಸೀಸ್ ಆಗಿತ್ತು.
ಸಂಜು ಸಂಜು ಅದು ಬಂಜಾರ ಗಾಡಿ ಎಲ್ಲಿ ನಿಲ್ಲಿಲ್ಲ, ಡೈರೆಕ್ಟ್
ಬಂಜರ ಗಾಡಿ ಬೇ ಓಕೆ ಒಪ್ಕೊಂತೀನಿ, ಸೀಸ್ ಆತದ ಇನ್ನೇ ತೊಯ್ಕೊಳ್ದ. ಯಾ ನಮೂನಿ ಸ್ಪೀಡ್ ಅದು.
ಬುಲೆಟ್ ಬುಲೆಟ್ ಗಾಡಿ ಅದ.
ಪಡ್ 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 ಪಡ್. ಹಾ ಇನ್ನು ಅಯ್ಯೋ ಆಯಿಲ್ ಚೇಂಜ್ ಮಾಡ್ರಿ.
ಹಾ ಆಗೈತಿ. ಹಾ ಓಕೆ. ಏ ನಿಜ, ಏ ಸಂಜು
ದಿಕ್ಕು ಬದಲಾಗ್ಯಾಳಕಿ.
ಅಲ್ಲ ಕರೆಕ್ಟ್ ಹೇಳ, ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರು ಅವರು ಡ್ಯಾನ್ಸ್.
ಯಾರು ನಾ ಏನಿಲ್ಲ ಇನ್ನೆ ಗಾಡಿ ಸಾವಕಾಶ ಬಿಡಂದೆ.
ಆ
ಅವ ಎರಡು ಚಂದ ಬಿಟ್ಟು ನೋಡು.
ಡಿಚ್ ಡಿಚ್ ಡಿಚ್
ಈ ಅಣ್ಣ ಹೊಚ್ಕ
ನೋಡಿಲ್ಲ, ಬ್ರೇಕ್ ಬ್ರೇಕ್ ತಪ್ಪಿದ್ರ ಅದು ಡಿಸ್ ಬ್ರೇಕ್ ಗಾಡಿ ಅದ, ಡಿಸ್ ಬ್ರೇಕ್.
ಪುಣ್ಯ ಹಿಂದಿನ ಬ್ರೇಕ್ ಹಿಡ್ದಾನ, ಮುಂದಿನ ಬ್ರೇಕ್ ಹಿಡ್ದಿಲ್ಲ, ಸ್ಕೆಡ್ ಹಾಕಿತ್ತ. ಓಕೆ, ಧನ್ಯವಾದಗಳು, thank you thank you so much ಅಂತ ಹೇಳ್ತಾ ಎಲ್ಲಿ ಹೋದ್ಲ ಅವಿ?
ಹಾ
ಹೋದ್ಲ ಬಿಡು, ಹೋದ್ಲ ಬಿಡು. ಏ ಬೇಡ ಬೇಡ,
ಏ ಹಾಗಂತ
ಏ ತಡಿ ತಡಿ, ಇನ್ನೊಮ್ಮೆ ಇನ್ನೊಮ್ಮೆ ಅಪೇಕ್ಷೆ ಮೇರೆಗೆ, ಆಮೇಲೆ ಇನ್ನೊಮ್ಮೆ
ಎಸ್ ಇಲ್ಲ, ಒನ್ಸ್ ಮೋರ್ ಅಂತ ಕೇಳಕ್ ಕೇಳಿದ್ ಆಯ್ತ್ರಿ ಅಣ್ಣ.
ಹಾ
ಇನ್ನೊಂದ್ ಸ್ವಲ್ಪ ಅವ್ರು ಇನ್ನೊಂದ್ಸಾರಿ ಕೇಳದ್ ಬಿಡ್ರಿ.
ಒಣಸ್ ಮೂರ
ಏ ಅವಿ ಬಾಯಿಲೆ ಪ್ರೇಮ, ಒನ್ಸ್ ಮೋರ್ ಐತಿ ಬಾಯಿಲೆ, ಗಾಡಿ ಹೊಡಿತಾನ.
ತಡಿಯೇನು ಒಣಸ್ ಮೂರ್ ಹಾಕಿನಿ. ಗಾಡಿ ನೋಡಿ ಖುಷಿ ಪಡು, ನೀ ಹೊಡ್ಯಾಕ್ ಹೋಗ್ಬೇಡ.
ಹಲೋ,
ಹಾ
ಈ ಗಾಡಿ ನೋಡಿದ್ರೆ ಖುಷಿ ಪಡು, ಹತ್ತಿದ್ರ ಒಟ್ಟು ಬಿಡಾಕ ಹೋಗ್ಬೇಡ.
ಹಾ ಓಕೆ ಬಂತ.
ಹಾ ಬಂದ್ಲ ಅವಿ ಬಂದ್ಲ.
ಹಾ ಕರಿ ಮತ್ತೆ ನಿಮ್ಮ ಗಾಡಿನ ಕರಿ, ನಿಮ್ ಗಾಡಿ
ಯಾವ್ದು ನಮ್ಮ ಗಾಡಿ ಕರೆಯೋಂಗಿಲ್ಲ, ತಾನ ಬರ್ತದ ಏರಿ. ನಾವ್ ಯಾವತ್ತೂ ಕರೆದಿಲ್ಲ ಅವ.
ಅವಿ ಬಾಯ್ಲಿ, ಈಗ ಪೆಟ್ರೋಲ್ ಬಂಕ್ ಇದ್ದ ಗಾಡಿ ಇದ್ದಲ್ಲಿ ಪೆಟ್ರೋಲ್ ಬಂಕ್ ಬರ್ತಾವ, ಪೆಟ್ರೋಲ್ ಬಂಕ್ ಇದ್ದಲ್ಲಿ ಗಾಡಿ ಹೋಗ್ತಾವ.
ಪೆಟ್ರೋಲ್ ಬಂಕ್ ಇದ್ದಲ್ಲಿ ಗಾಡಿ ಹೋಗತ್.
ನೀ ಪೆಟ್ರೋಲ್ ಬಂಕ್ ಇದ್ದಂಗ.
ಹಾ ಏ ಏ
ಹಲೋ.
ಹಾ ಮುಗ್ದೈತು ಮುಗ್
ತಾಂಡವ ಅಕ್ಷಯ.
ನಮ್ ಗಾಡಿ ಬಂದೈತಿ, ನಿಮ್ ಬಾಡಿ ಬಂದಿಲ್ಲ.
ಹಾ ನಮ್ಮ ಗಾಡಿ ಬ- ನಿಮ್ ನಮ್ಮ ಗಾಡಿ ಬರ್ತೈತಿ, ಅದು ತಲೆ ಕೆಡಿಸ್ಬೇಡ.
ಬಾರ ಹೊರಗ
ಪಟ್ ಪಟ್ ಅಟ್ಟ ಒಟ್ಟ ಪಟ್ ಪಟ್ ಚಾಲು ಮಾಡಿ.
ಅದ ಕೊಟ್ಟು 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 ಸ್ವಲ್ಪ ಅಷ್ಟ
ಒಟ್ಟ ಗಾಡಿಗೆ ಹೈವೇ ಇರ್ಬೇಕು ನೋಡು. ನೀ ಕಚ್ಚಾ ರೋಡ್ ಕೊಟ್ಟಿ.
ಎಕ್ಕ ನಿಮಿಷ. ಆ ನಿಮ್ ಗಾಡಿ ರೆಡಿ ಐತಿಲ್ಲ?
ನಮ್ಮ ಗಾಡಿ ಹೈವೇದಾಗ ರೆಡಿ ಐತಿ.
ಏ ತಡಿ ತಡಿ ತಡಿ.
ತಡಿ ಸಾವ್ಕಾರ, ನಿನಗೆ ಸನ್ಮಾನ ಮಾಡಿ ಕರಿತ್ನ.
ಏಯ್ ಏಯ್
ತಡಿ ಸಾವ್ ತಡಿ ಸಾವ್ಕಾರ, ನಿನಗೆ ಸನ್ಮಾನ ಮಾಡಿ ಕರಿತ್ನ. ನೀ ಒಟ್ಟ ಹೈವೇ ನೀ ಒಟ್ಟ ಹೈವೇದಾಗ ಹೊಡಿಬೇಕು, ಕಚ್ಚಾ ರೋಡ್ ಒಟ್ಟ ನೋಡಬೇಡ.
ಏ ಸಂಜು ಏಯ್
ಕಾಕ ಯಾಕೋ ಮನಸ ಕೇಳೋದಿಲ್ಲ, Thank you, thank you so much sir. ನಮ್ಮ ಸಿಬ್ಬಂದಿಯರು, ಆತ್ಮೀಯ ಸಹೋದರರು.
ವರ್ಷಕ ಒಮ್ಮೆ.
ರಾತ್ರ್ಯಾಗ ಹೋಗಿದ್ಯ.